ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ತುಮಕೂರು ಜಿಲ್ಲೆಯ ಶಿರಾ ನಗರದಲ್ಲಿ ಆಯೋಜಿಸಲಾಗಿತ್ತು. ಈ ವೇಳೆ ದೇಶಾಭಿವೃದ್ಧಿ ಕುರಿತ ಕಿರುಚಿತ್ರ ಪ್ರದರ್ಶನ, ಕೇಂದ್ರ ಸರ್ಕಾರದ ಯೋಜನೆಗಳ ಮಾಹಿತಿ, ಕರಪತ್ರ ವಿತರಣೆ ಜೊತೆಗೆ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆಗೊಳಿಸಲಾಯಿತು. ದೇಶದ ಏಕತೆ, ಸಮಗ್ರತೆ, ದೇಶ ರಕ್ಷಕರಿಗೆ ಗೌರವ ನೀಡುವ ಹಾಗೂ ನಾಗರಿಕರ ಕರ್ತವ್ಯ ಪಾಲನೆ ಕುರಿತ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಈ ನಮ್ಮ ಮಾನಂಗಿ ಗ್ರಾಮದಲ್ಲಿ ಕೆನರಾ ಬ್ಯಾಂಕ್ ಶಾಖೆ ಪ್ರಾರಂಭ ಆಗೋಕ್ಕಿಂತ ಮುಂಚೆ ತಾವರೆಕೆರೆ ಕೆನರಾ ಬ್ಯಾಂಕ್ ಸರ್, ನಾನು ಇಪ್ಪತ್ತೈದು ಮೂವತ್ತು ವ್ಯವಹಾರ ಮಾಡ್ತಾ ಬೆಳೆ ಸಾಲ ಪಡೆದು ಬಹಳ ಕಮ್ಮಿ ಬಡ್ಡಿ, ಅದು ಅಂದರೆ ಮೂರು ಲಕ್ಷ ಬರುವ ನಾಲ್ಕು ಪರ್ಸೆಂಟು ಅಂದರೆ ನಿಜವಾಗ್ಲೂ ಇವತ್ತು ಬರೀ ಒಂದು ನಲ್ವತ್ತು ಪೈಸೆನೇನೋ ಬೀಳುತ್ತೆ ಅಂತ ನನ್ನ ಇದು ಇದು ಬಹಳ ಒಂದು ಅನುಕೂಲವಾದಂಥ ರೈತರಿಗೆ ಕೇಂದ್ರ ಸರ್ಕಾರದ ಯೋಜನೆ ಅಂದರೆ ತಪ್ಪಾಗಲಾರ್ದು.
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಹನುಮಂತರಾಜು, ಕೇಂದ್ರದ ಯೋಜನೆಯಡಿ ಕೆನರಾ ಬ್ಯಾಂಕಿನಲ್ಲಿ ಕೇವಲ ಶೇಕಡಾ ನಾಲ್ಕರಷ್ಟು ಬಡ್ಡಿಯೊಂದಿಗೆ ಕೃಷಿ ಸಾಲ ಪಡೆದು ಭೂ ಅಭಿವೃದ್ಧಿ ಮಾಡಿ ಬೆಳೆ ಬೆಳೆಯುತ್ತಿದ್ದೇನೆ. ಕೃಷಿ ಸಮ್ಮಾನ್ ಯೋಜನೆಯಡಿ ವಾರ್ಷಿಕ ಆರು ಸಾವಿರ ರೂಪಾಯಿ ಖಾತೆಗೆ ಜಮಾ ಆಗುತ್ತಿದ್ದು, ಬಿತ್ತನೆ ಬೀಜ, ಗೊಬ್ಬರ, ಔಷಧಿ ಖರೀದಿಸಲು ಸಹಕಾರಿಯಾಗಿದೆ ಎಂದರು.
ಯಾಕೆಂದರೆ ಈಗ ಅದನ್ನು ನಾವು ತಗೊಂಡು ವ್ಯವಸಾಯಕ್ಕೆ ಉಪಯೋಗಿಸೋದಿರಲಿ, ಎಫ್ ಡಿ ಇಟ್ರು ಬ್ಯಾಂಕಲ್ಲಿ ಜಾಸ್ತಿ ಬಡ್ಡಿ ಬರುತ್ತೆ ನನಗೆ.
ಮತ್ತೋರ್ವ
ಮೂರು ಲಕ್ಷ
ಸಹಾಯ ಸಂಘದ ಸದಸ್ಯರಾಗಿ ಹೈನುಗಾರಿಕೆಯಲ್ಲಿ ತೊಡಗಲು ರಾಷ್ಟ್ರೀಯ ಜೀವನೋಪಾಯ ಯೋಜನೆಯಡಿ ಸಾಲ ಪಡೆದು ನಾಲ್ಕು ಹಸುಗಳನ್ನು ಖರೀದಿಸಿದ್ದು, ಅದರ ಸಾಕಣೆಯಿಂದ ಬಂದ ಹಾಲು, ಗೊಬ್ಬರ ಮಾರಾಟದ ಹಣದಲ್ಲಿ ಸಾಲವನ್ನು ಮರುಪಾವತಿಸುತ್ತಿದ್ದೇನೆ. ಈ ಯೋಜನೆಯಿಂದ ಆರ್ಥಿಕ ಬೆಳವಣಿಗೆಗೆ ಸಹಕಾರಿಯಾಗಿದೆ ಎಂದರು.
ಫಸ್ಟು ಒಂದು ತಗೊಂಡ್ವಿ, ಆಮೇಲೆ ಇನ್ನೊಂದು ಸ್ವಲ್ಪ ದಿನ ತೀರ್ಸಿದ ಮೇಲೆ ಇನ್ನೂ ಒಂದು ತಗೊಂಡ್ವಿ. ಹಂಗೆ ಒಂದ್ಕೊಂದು ಇವಾಗ ನಮ್ಮ ನಾಲ್ಕು ಆಗಿದ್ದಾವೆ ಸರ್ ನಮಗೆ.
ಈಗ ಬೀದಿ ಬದಿ ವ್ಯಾಪಾರ
ಸ್ಥಳೀಯ ನಗರಸಭೆ ಅಧಿಕಾರಿ ಉಮೇಶ್, ಕೇಂದ್ರ ಸರ್ಕಾರ ಬೀದಿ ಬದಿ ವ್ಯಾಪಾರಿಗಳಿಗೆ ನೆರವಾಗುವ ನಿಟ್ಟಿನಲ್ಲಿ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ರೂಪಿಸಿದ್ದು, ಈ ಯೋಜನೆಯಡಿ ಅವರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುತ್ತಿದ್ದಾರೆ. ಎಲ್ಲ ಬೀದಿ ಬದಿ ವ್ಯಾಪಾರಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಸರ್ಕಾರ ಮುಂದೆ ಹೆಜ್ಜೆ ಇಟ್ಟಿದೆ.